ನಮಸ್ಕಾರ, ಇದು ಸ್ವರ್ಣ ನ್ಯೂಸ್. ನಾನು ಅನಿಲ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್.
ಕೆಪಿಸಿಸಿ ನೂತನ ಅಧ್ಯಕ್ಷರಾಗಿ ಡಿಕೆಶಿ ಪದಗ್ರಹಣ. ಜಿಲ್ಲೆಯಾದ್ಯಂತ ನೇರ ಪ್ರಸಾರ ವೀಕ್ಷಿಸಿದ ಕಾರ್ಯಕರ್ತರು ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳ ಮಹಾಪೂರ. ಕೊಳೆತು ನಾರುತ್ತಿರುವ ಮಂಡ್ಯ ತಾಲೂಕು ಕಚೇರಿ, ಎಲ್ಲೆಂದರಲ್ಲಿ ಬಿದ್ದಿರುವ ಅನುಪಯುಕ್ತ ವಸ್ತುಗಳು, ಕಂಡು ಕಾಣದಂತಿರುವ ಅಧಿಕಾರಿಗಳು. Swarna TV ವಿಶೇಷ ವರದಿ. ಆಯತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ದ್ವಿಚಕ್ರ ವಾಹನ, ಸ್ಥಳದಲ್ಲೇ ತಾಯಿ ಮಗು ದಾರುಣ ಸಾವು. ಮಂಡ್ಯದ ಗರುಡಹಳ್ಳಿ ಬಳಿ ಜರುಗಿದ ಘಟನೆ. ಕೋವಿಡ್ ಸೋಂಕಿತ ಗರ್ಭಿಣಿ ಮಹಿಳೆಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ, ವೈದ್ಯ ಸಮುದಾಯಕ್ಕೆ ಪ್ರಶಂಸೆಯ ಮಹಾಪೂರ. ಮಗುವಿನ ಕೋವಿಡ್ ಪರೀಕ್ಷೆ ನಡೆಸುವ ಸಾಧ್ಯತೆ. ಮಂಡ್ಯದಲ್ಲಿ ಕೋವಿಡ್-19 ಕುರಿತು ಜಾಗೃತಿ ಕಾರ್ಯಕ್ರಮ, ಸೋಂಕು ತಡೆಗಟ್ಟಲು ಅಧಿಕಾರಿಗಳೊಂದಿಗೆ ಸಹಕರಿಸಿ ತಹಸೀಲ್ದಾರ್ ನಾಗೇಶ್ ಮನವಿ.
ಮಂಡ್ಯ ನಗರದ ವಿವಿಧ ಭಾಗಗಳಲ್ಲಿ ಕಾಂಗ್ರೆಸ್ ನಾಯಕ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಸಮಾರಂಭದ ನೇರ ಪ್ರಸಾರ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕರ್ತರು ನೇರ ಪ್ರಸಾರವನ್ನು ವೀಕ್ಷಿಸಿ ನೆಚ್ಚಿನ ನಾಯಕನಿಗೆ ಶುಭ ಹಾರೈಸಿದರು. ಡಿಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ತುಂಬ ತಿಂಗಳುಗಳೇ ಕಳೆದು ಹೋಗಿತ್ತು. ಕೋವಿಡ್ ಹಿನ್ನೆಲೆಯಲ್ಲಿ ಅವರನ್ನು ಪದಗ್ರಹಣ ಕಾರ್ಯಕ್ರಮ ಆಗಿರಲಿಲ್ಲ ಅನ್ನುವಂಥದ್ದು ಒಂದು ರೀತಿ ಒಳ್ಳೆಯದೇ ಆಯಿತು ಅಂತ ಅನಿಸ್ತದೆ. ಯಾಕೆಂದರೆ ಇಲ್ಲಿಂದ ಎಲ್ಲ ಕಾರ್ಯಕ್ರಮ ಅಂತಂದಾಗ ಎಲ್ಲ ಜಿಲ್ಲೆಗಳಿಂದ ಕಾರ್ಯಕರ್ತರನ್ನು ಕರ್ಕೊಂಡೋಗಿ ಕೂರಿಸ್ಕೊಂಡು ಬೆಂಗಳೂರಿನಲ್ಲಿ ದೊಡ್ಡ ಅದ್ಧೂರಿಯಾದಂಥ ಕಾರ್ಯಕ್ರಮಗಳನ್ನು ಮಾಡೋದೇನಿದೆ, ಆ ಸಂದರ್ಭದಲ್ಲಿ ಬೆಂಗಳೂರಿನ ಜನಗಳಿಗಂತೂ ಬಹಳ ತೊಂದರೆ ಆಗ್ಬಿಡ್ತಿತ್ತು. ಟ್ರಾಫಿಕ್ ಜಾಮ್ ಆಗೋದು, ಈ ಥರದ ಸಮಸ್ಯೆಗಳಾಗ್ತಿತ್ತು. ಈಗಲೂ ಏನಾಗಿದೆ, ಅವರ ಅಧಿಕಾರ ಸ್ವೀಕರಿಸುವಂಥ ಸಮಾರಂಭಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಲಿಲ್ಲ, ಕೇವಲ 150 ಜನರಿಗೆ ಅವಕಾಶ ಮಾಡಿಕೊಡ್ತು. ಅದರ ಜೊತೆಗೆ ನೇರ ಪ್ರಸಾರ ಕಾರ್ಯಕ್ರಮಗಳನ್ನು ಕಾರ್ಯಕರ್ತರಿಗೆ ಕಲ್ಪಿಸಿಕೊಡುವಂಥ ವ್ಯವಸ್ಥೆಯನ್ನು ಪಕ್ಷ ಮಾಡಿತ್ತು. ಹಾಗೆ ವಿವಿಧ ಭಾಗಗಳಲ್ಲಿ ಕಾರ್ಯಕರ್ತರು ಕೂತ್ಕೊಂಡು ಡಿಕೆ ಶಿವಕುಮಾರ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ನೋಡಿದರು. ಅವರೆಲ್ಲ ಅವರು ನೋಡಿದ್ರು ಮತ್ತು ತಮ್ಮ ನಾಯಕನಿಗೆ ಶುಭ ಹಾರೈಸುವಂಥ ಕೆಲಸವನ್ನು ಮಾಡಿದರು. ಆ ಕಾರ್ಯಕ್ರಮಗಳು ಹೇಗಿತ್ತು ನೋಡ್ಕೊಂಡು ಬನ್ನಿ.
ನಗರದ ಹೃದಯ ಭಾಗದಲ್ಲಿರುವ ಗುರುರಾಜ ಕಾಂಟಿನೆಂಟಲ್ ಸಭಾಂಗಣದಲ್ಲಿ ಐಎನ್ಟಿಯುಸಿ ಅಧಿಕಾರ ಸ್ವೀಕಾರ ಸಮಾರಂಭ ವೀಕ್ಷಣೆಗೆ ವ್ಯವಸ್ಥೆ ಮಾಡಿತ್ತು. ನೂರಾರು ಕಾರ್ಯಕರ್ತರು ಕಾರ್ಯಕ್ರಮ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಐಎನ್ಟಿಯುಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ವೆಂಕಟೇಶ್, ಡಿಕೆಶಿ ಅಧ್ಯಕ್ಷರಾಗುತ್ತಿರುವುದು ಪಕ್ಷಕ್ಕೆ ಬಲ ಬಂದಂತಾಗಿದೆ ಎಂದರು.
ಡಿ.ಕೆ. ಶಿವಕುಮಾರ್ ಅವರು ವಿದ್ಯಾರ್ಥಿ ದೆಸೆಯಿಂದ ಮೇಲ್ ಬಂದಿರತಕ್ಕಂಥವ್ರು. ಹಾಗಾಗಿ ಅವ್ರಿಗೆ ಎಲ್ಲ ರೀತಿಯ ಎಲ್ಲ ಹಂತದ ರಾಜಕಾರಣ ಗೊತ್ತಿದೆ ಅವ್ರಿಗೆ. ಹಾಗಾಗಿ ಅವ್ರ ಮೇಲೆ ಭಾಳ ನಂಬಿಕೆ ಇಟ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಅಧೀನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಅವ್ರ ಮೇಲೆ ನಂಬಿಕೆ ಇಟ್ಟು ಈ ಜವಾಬ್ದಾರಿಯನ್ನು ಅವ್ರಿಗೆ ವಹಿಸಿದ್ದಾರೆ.
ನಂತರ ಮಾತನಾಡಿದ ಐಎನ್ಟಿಯುಸಿ ಜಿಲ್ಲಾಧ್ಯಕ್ಷರಾದ ಸುದರ್ಶನ್, ಡಿಕೆಶಿ ಪದಗ್ರಹಣದಿಂದ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಕ್ತಿ ಹೆಚ್ಚಿದೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಗೆಲ್ಲುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
100% ನೆಕ್ಸ್ಟ್ 7ಕ್ಕೆ 7 ಕಾಂಗ್ರೆಸ್ ಬರೋದ್ರಲ್ಲಿ ಸಂಶಯ ಇಲ್ಲ. ನಾವು ಇವತ್ತಿಂದ ಬೂತ್ ಮಟ್ಟದಿಂದ ನಾವು ಕಾರ್ಯಕರ್ತರು ಸಜ್ಜಾಗಿದ್ದೀವಿ. ಇವತ್ತಿಂದನೇ ಈ ಕಾರ್ಯ ನಡೀತದೆ. ಮುಂದಿನ ದಿನದಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಮಾನ್ಯ ಮುಖ್ಯಮಂತ್ರಿಯಾಗಿ ರಾಜ್ಯದ ಚುಕ್ಕಾಣಿ ಹಿಡಿಯುತ್ತಾರೆ. ಬಹಳ ಅತಿ ಶೀಘ್ರದಲ್ಲಿ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಈ ರಾಜ್ಯವನ್ನ ಆಳ್ತಾರೆ ಅನ್ನೋ ವಿಶ್ವಾಸ, ನಂಬಿಕೆ ಎಲ್ಲ ಕೂಡ ನಮಗೆ ಇದೆ.
ಈ ಸಂದರ್ಭದಲ್ಲಿ ವರುಣ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಗರದ ಮುಸ್ಲಿಂ ಬ್ಲಾಕ್ನ ಆಜಾದ್ ನಗರದಲ್ಲಿಯೂ ಕಾರ್ಯಕರ್ತರು ಪದಗ್ರಹಣ ಸಮಾರಂಭವನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ ನಗರಸಭಾ ಸದಸ್ಯರಾದ ನಹೀಂ ಮಾತನಾಡಿ, ಡಿಕೆಶಿ ಎಲ್ಲಾ ವರ್ಗದ ನಾಯಕರಾಗಿದ್ದು ಮುಂದಿನ ಮುಖ್ಯಮಂತ್ರಿಯಾಗುವುದು ಶತಸಿದ್ಧ ಎಂದರು.
ಎಲ್ಲ ಜಾತಿ ಜನಾಂಗಗಳಿಗೆಲ್ಲರಿಗೂ ಕೂಡ ಹೊಂದಾಣಿಕೆಯಲ್ಲಿ ತಗೊಂಡು ಈ ಪಕ್ಷನ ಬಲಪಡಿಸ್ತಾರೋ ಅಂತ ನಮಗೆಲ್ಲ ಭರವಸೆ ಇದೆ. ಆದರೆ ಅದೇ ನೇತೃತ್ವದಲ್ಲಿ ನಾವು ಅಷ್ಟೇ ಮೈನಾರಿಟೀಸ್ ಆಗ್ಬೋದು, ಇಲ್ಲ ಪ್ರತಿ ಯಾವುದೇ ಕ್ಯಾಟಗಿರಿ ಆಗ್ಬೋದು, ಎಲ್ಲರನ್ನೂ ಕೂಡ ಹೊಂದಾಣಿಕೆಯಲ್ಲಿ ತಗೋಯ್ತಾರೆ. ಈ ಡಿ.ಕೆ. ಶಿವಕುಮಾರ್ ಅವರು ನೆಕ್ಸ್ಟ್ ಮುಂದಿನ ದಿನಕ್ಕೆ ಮುಖ್ಯಮಂತ್ರಿ 100% ಆಗೇ ಐತಾರೆ.
ಈ ಸಂದರ್ಭದಲ್ಲಿ ಜಾಕೀರ್, ಮಧುಸೂದನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕ್ರಮ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಕೆಪಿಸಿಸಿ ಜಿಲ್ಲಾ ಅಧೀಕ್ಷಕರಾದ ಸಂಪಂಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಪಕ್ಷದ ನೂರಾರು ಮುಖಂಡರು ನೇರ ಪ್ರಸಾರವನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಿಡಿ ಗಂಗಾಧರ್, ಕೊತ್ತತ್ತಿ ಸಿದ್ದಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಗರದ ವಿದ್ಯಾನಗರದ ಸಿದ್ದಾರ್ಥ ಸ್ಕೂಲ್ ಆವರಣದಲ್ಲಿಯೂ ಕಾರ್ಯಕರ್ತರು ಪದಗ್ರಹಣ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಎಂಡಿ ಜಯರಾಮ್, ರುದ್ರಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪ್ರತಿನಿತ್ಯ ಸಾವಿರಾರು ಜನರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಅಲೆದಾಡುವ ಮಂಡ್ಯ ತಾಲೂಕು ಕಚೇರಿ ಅವ್ಯವಸ್ಥೆಯಿಂದ ಕೂಡಿದ್ದು ಕಸದ ತೊಟ್ಟಿಯಾಗಿ ಮಾರ್ಪಟ್ಟಿದೆ. ಸರ್ಕಾರ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಈ ಕಟ್ಟಡ ಸರಿಯಾಗಿ ನಿರ್ವಹಣೆ ಇಲ್ಲದೆ ಪ್ರಧಾನಮಂತ್ರಿಯವರ ಸ್ವಚ್ಛ ಭಾರತ್ ಅಭಿಯಾನಕ್ಕೆ ವ್ಯತಿರಿಕ್ತವಾಗಿದೆ. ಅನೇಕ ದಿನಗಳ ಹಿಂದೆ ಕಟ್ಟಡದ ಮೊದಲ ಅಂತಸ್ತಿನ ಕಾರಿಡಾರ್ನಲ್ಲಿ ಬಿದ್ದಿರುವ ಮಳೆ ನೀರು ಕಟ್ಟಡವನ್ನು ಶಿಥಿಲೀಕರಿಸುತ್ತಿದೆ ಹಾಗೂ ಸೊಳ್ಳೆಗಳು ಆ ನೀರಿನಲ್ಲಿ ಮರಿ ಮಾಡಿದರೆ ರೋಗ ಹರಡುವ ಸಾಧ್ಯತೆ ಇದೆ.
ತಹಸೀಲ್ದಾರ್ ಅವರನ್ನು ಬಹಳ ಒಳ್ಳೆಯ ತಹಸೀಲ್ದಾರ್ ಮತ್ತು ದಕ್ಷವಾಗಿ ಕೆಲಸ ಮಾಡ್ತಾರೆ ಎನ್ನುವಂಥದ್ದಿತ್ತು. ಈ ವ್ಯವಸ್ಥೆ ಯಾಕಾಯಿತು ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಂದು ತಾಲೂಕು ಕಚೇರಿಯನ್ನು ನಿರ್ವಹಣೆ ಮಾಡಲಿಕ್ಕಾಗದೆ ಹೋದರೆ ಅಧಿಕಾರಿಗಳಿಗೆ, ಬಹುಶಃ ಅವ್ರ ಗಮನಕ್ಕೆ ಅದು ಬರದೆ, ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಇದ್ರೆ ಅವ್ರ ಗಮನಕ್ಕೆ ಬಾರದೇ ಇರೋದಿಲ್ಲ ಅಂತ ನಾನೇನು ನಂಬೋದಿಲ್ಲ. ಆದರೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಮಾಹಿತಿಗಳನ್ನು ಕೊಡದೆ ಹೋದರೆ ತಹಸೀಲ್ದಾರ್ ಅವರೇ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಯಾಕೆಂದರೆ ಇಂತಹ ದೊಡ್ಡ ಕಾಯಿಲೆಗಳು ಅಥವಾ ವೈರಸ್ಗಳಂತ ಹರಡುವಂಥ ಸಂದರ್ಭಗಳು, ಅದರಲ್ಲಿ ವಿಶೇಷವಾಗಿ ಈಗ ಮಳೆಗಾಲ, ಹಾಗಾಗಿ ನೀರು ನಿಂತುಕೊಂಡ್ರೆ ಈ ಡೆಂಗ್ಯೂ ಹರಡುವಂಥ ಸಾಧ್ಯತೆಗಳು ಹೆಚ್ಚಿದೆ. ನಾನು ಅದನ್ನು
ಕಚೇರಿ ಸಿಬ್ಬಂದಿ ತಿಂದು ಮಿಕ್ಕ ಅನ್ನವನ್ನು ಮೊದಲ ಮಹಡಿಯ ಮೆಟ್ಟಿಲು ಪಕ್ಕದಲ್ಲೇ ನಾಯಿಗಳಿಗೆ ಹಾಕಿದ್ದು ಅದು ಗಬ್ಬು ನಾರುತ್ತಿದೆ. ಉಪಯೋಗಕ್ಕೆ ಬಾರದ ಪೀಠೋಪಕರಣಗಳನ್ನು, ಕಾರ್ನ ಟೈರ್ಗಳನ್ನು ಎಲ್ಲೆಂದರಲ್ಲಿ ತುಂಬಲಾಗಿದೆ. ಕಾರಿಡಾರ್ನಲ್ಲಿ ಕಿತ್ತು ಹೋದ ನೆಲದ ಹಾಸು, ಕೆಲವು ಕಡೆ ಮುರಿದ ಚಿಲಕವಿಲ್ಲದ ಕಿಟಕಿಗಳು, ಕಟ್ಟಡದ ಹಾಸುಪಾಸು, ಹೊರ ಮೆಟ್ಟಿಲಿನ ಮೇಲೆ ಬೆಳೆದು ನಿಂತ ಗಿಡಗಂಟಿಗಳು, ಕಟ್ಟಡದ ಹಲವು ಕಡೆ ನೇತಾಡುವ ಜೇಡರ ಬಲೆ, ಕಸವನ್ನು ಅಲ್ಲಲ್ಲೇ ಮೂಲೆಗೆ ತಳ್ಳಿರುವುದು, ಸರಿಯಾದ ನಿರ್ವಹಣೆ ಇಲ್ಲದ ಶೌಚಾಲಯಗಳು, ಶುದ್ಧ ಕುಡಿಯುವ ನೀರಿನ ಕೊರತೆ ಮಂಡ್ಯ ತಾಲೂಕು ಕಚೇರಿಯಲ್ಲಿ ನೋಡ ಸಿಗುವ ದೃಶ್ಯಗಳಾಗಿವೆ. ಈ ಕುರಿತು ಸ್ನಾತಕೋತ್ತರ ಪದವೀಧರ ಸಂಘದ ಅಧ್ಯಕ್ಷರಾದ ಮಂಗಲಾ ಶಿವಣ್ಣ ವಿವರಿಸಿದ್ದು ಹೀಗೆ.
ಮೂಲಭೂತ ಸೌಕರ್ಯಗಳ ಕೊರತೆಯ ಜೊತೆಗೆ ಕಸದ ತೊಟ್ಟಿಗಳಾಗಿ ಮಾರ್ಪಟ್ಟಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸ್ವಚ್ಛ ಗ್ರಾಮ ಸ್ವಚ್ಛ ಭಾರತ ಅಭಿಯಾನಕ್ಕೆ ವಿರುದ್ಧ ವ್ಯತಿರಿಕ್ತವಾದಂಥ ಈ ಕಟ್ಟಡದಲ್ಲಿ ಶೌಚಾಲಯಗಳು ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಕಸವನ್ನು ಅಲ್ಲಲ್ಲೇ ಹಾಕಿದ್ದಾರೆ, ಬಿದ್ದಂಥ ಮಳೆ ನೀರು ಅಲ್ಲೇ ಇದೆ ಮತ್ತು ಎಲ್ಲವನ್ನು ಸಹ ರಾಶಿ ರಾಶಿ ಮಾಡಿ ಪೀಠೋಪಕರಣಗಳನ್ನು ಇಡಲಾಗಿದೆ ಮತ್ತು ನಾಯಿಗೂ ಸಹ ಆಹಾರವನ್ನು ಕಟ್ಟಡದ ಒಳಗಡೆನೇ ಸಿಬ್ಬಂದಿಗಳು ಹಾಕಿದ್ದಾರೆ.
ಇದೇ ಕಟ್ಟಡದಲ್ಲಿ ತಹಶೀಲ್ದಾರ್ ಜೊತೆಗೆ ಮಂಡ್ಯ ಉಪವಿಭಾಗಾಧಿಕಾರಿಗಳ ಕಚೇರಿ ಇದ್ದರೂ ಯಾರೂ ಇದರ ಬಗ್ಗೆ ಗಮನ ಹರಿಸಿಲ್ಲ. ಕಚೇರಿಯ ಕೆಲಸಗಳು ಈಗಾಗಲೇ ನಿಧಾನ ಎಂದು ಜನರು ಆಪಾದನೆ ಮಾಡುವುದರ ಜೊತೆಗೆ ಇಂತಹ ಅವ್ಯವಸ್ಥೆಯನ್ನೂ ಸಹಿಸಿಕೊಳ್ಳಬೇಕಾಗಿದೆ. ಇನ್ನಾದರೂ ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿ ಇಂತಹ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿದೆ.
ಮಂಡ್ಯದ ಬೇಬಿ ಗ್ರಾಮದಿಂದ ಸಂಪಹಳ್ಳಿ ಗ್ರಾಮಕ್ಕೆ ಹೋಗುತ್ತಿದ್ದ ದ್ವಿಚಕ್ರ ವಾಹನವೊಂದು ಆಯತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ದಾರುಣ ಸಾವನ್ನಪ್ಪಿರುವ ಘಟನೆ ಗರುಡಹಳ್ಳಿ ಸಮೀಪ ಸಂಭವಿಸಿದೆ.
ಬೇಬಿ ಗ್ರಾಮದ ರಾಜೇಗೌಡ ಮತ್ತು ಶಾಂತಮ್ಮ ಎಂಬುವವರೇ ಸಾವನ್ನಪ್ಪಿದ ದುರ್ದೈವಿಗಳಾಗಿದ್ದಾರೆ. ರಾಜೇಗೌಡ, ಶಾಂತಮ್ಮ ಹಾಗೂ 2 ವರ್ಷದ ಪುನೀತ್ ಎಂಬ ಮಗು ಸಂಪಹಳ್ಳಿ ಗ್ರಾಮಕ್ಕೆ ಬೈಕ್ನಲ್ಲಿ ತೆರಳುತ್ತಿರುವಾಗ ಗರುಡಹಳ್ಳಿ ದೇವಸ್ಥಾನದ ತಿರುವಿನಲ್ಲಿ ವಿದ್ಯುತ್ ಕಂಬಕ್ಕೆ ಅಪ್ಪಳಿಸಿದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದರೆ ಅದೃಷ್ಟವಶಾತ್ ಮಗು ಪುನೀತ್ ಅಪಾಯದಿಂದ ಪಾರಾಗಿದ್ದಾನೆ.
ಗ್ರಾಮದ ಮುಖಂಡ ತಿಮ್ಮೇಗೌಡ ಘಟನೆಯ ಸಂಬಂಧ ವಿವರಿಸಿದ್ದು ಹೀಗೆ.
ಬೇಬಿ ಬಿಟ್ಟು ದೊಡ್ಡಗಡ್ನಳ್ಳಿ ಊರೊಳಗೆ ದೇವಸ್ಥಾನದ ಒಂದು ಕ್ರಾಸ್ ಇತ್ತು. ಆ ಕ್ರಾಸ್ನಲ್ಲಿ ಹೋಗ್ಬೇಕಾದ್ರೆ ಒಂದು ಲೈಟ್ ಕಂಬಕ್ಕೆ ಬೈಕಲ್ಲಿ ಗುದ್ದಿದ್ದಾನೆ. ಸೊ ಆ ಗುದ್ದಿದ ತಕ್ಷಣ ಅವ್ರಿಗೆ ತಲೆ ಚಿಪ್ಪ ಆರೋಗಿದೆ. ಆರೋದಾಗ ಅವ್ರ ತಾಯಿ ಕೂಡ ಕೆಳಗಡೆ ಬಿದ್ದು ಅವ್ರಿಗೆ ಅಲ್ಲಿ ಸಾಯೋ ಥರ ರಕ್ತಸ್ರಾವವಾಗಿದೆ. ಅಷ್ಟೊತ್ತಿಗೆ ಮಾಹಿತಿ ಬಂದು ಪೊಲೀಸ್ನವ್ರಿಗೆಲ್ಲ ಮಾಹಿತಿ ಕೊಟ್ವಿ. ಅವ್ರು ಬಂದು ಆ ಯಮ್ಮನ ಜೀವ ಇತ್ತು, ಅವ್ರನ್ನ ಹಾಸ್ಪಿಟ್ಲಿಗೆ ತರ್ತಾ ಇದ್ದೋ. ಗುಡಿಗೆನಹಳ್ಳಿ ಗೇಟ್ನಲ್ಲಿ ಆ ಯಮ್ಮ ಕೂಡ ತೀರ್ಕೊಂಡ್ರು. ಮತ್ತೆ ಈ BC Rajegowda ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟರು. ಮಗು ಪುನೀತ್ ಸ್ವಲ್ಪ ಪೆಟ್ಟಾಗಿದೆ, ಅವನು ಜೀವ ಪ್ರಾಣ ಇದರಿಂದ ತಪ್ಪಿಸ್ಕೊಂಡಿದ್ದಾನೆ.
ಬಸರಾಳು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಂಡ್ಯದ ಪತ್ರಕರ್ತರ ಭವನದಲ್ಲಿ ಕನ್ನಡ ಸೇನೆ ಜಿಲ್ಲಾ ಘಟಕದ ವತಿಯಿಂದ ಕೋವಿಡ್-19 ಆರೋಗ್ಯ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ತಹಸೀಲ್ದಾರ್ ಎಲ್ ನಾಗೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಜನ ಹೆಚ್ಚು ಜಾಗ್ರತೆ ವಹಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ಜನ ಏನಂದ್ರೆ, ಸರ್ ನೀವು ಮಾಸ್ಕ್ ಹಾಕಿಲ್ಲ, ಮಾಸ್ಕ್ ಹಾಕೋದಿಲ್ಲ, ಯಾಕಂದ್ರೆ 200 ರೂಪಾಯಿ ಫೈನ್ ಕಟ್ಟಕ್ಕೆ ರೆಡಿ ಇರ್ತಾರೆ, ಒಂದು 50 ರೂಪಾಯಿ ಮಾಸ್ಕ್ ಹಾಕಿದ್ರೆ ಜನ ನಮ್ಮ ಮನಸ್ಥಿತಿ ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಸರ್ಕಾರ ಏನು ಒಂದು ಕೆಲವೊಂದು ನಿಯಮನ ಒಂದು ಕಾನೂನ ತಂದಿದೆ ಜನಗಳ ಒಂದು ಆರೋಗ್ಯ ಹಿತದೃಷ್ಟಿಯಿಂದ, ದಯಮಾಡಿ ಪಾಲಿಸಬೇಕು. ನಾವು ನೀವೆಲ್ಲ ಪಾಲಿಸಿದ್ರೆ ಮಾತ್ರ, ಯಾಕಂದ್ರೆ ನಿಮ್ಮ ಒಂದು ಸಹಕಾರ ಇಲ್ಲದೇನೆ ನಮ್ಮ ರಾಜ್ಯ ಸರ್ಕಾರದ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಇರ್ಬೋದು, ಯಾರೇ ಕೂಡ ಈ ರೋಗವನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಆಗೋದೇ ಇಲ್ಲ.
ಕಾರ್ಯಕ್ರಮದಲ್ಲಿ ಕುಮಾರ್, ನವೀನ್ ಕುಮಾರ್, ಚೇತನ್ ಕುಮಾರ್, ಪ್ರಮೋದ್, ಸುನಂದಾ ಜಯರಾಮ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೋವಿಡ್ ಸೋಂಕಿತ ಗರ್ಭಿಣಿಯೋರ್ವರಿಗೆ ಶಸ್ತ್ರಚಿಕಿತ್ಸೆ ಮೂಲಕ ಹೆರಿಗೆ ಮಾಡಿಸುವಲ್ಲಿ ಮಂಡ್ಯದ ಮಿಮ್ಸ್ ವೈದ್ಯರು ಯಶಸ್ವಿಯಾಗಿದ್ದಾರೆ. ಸೋಂಕಿತ ಮಹಿಳೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಪೋಷಕರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ. ಇದು ಒಂದು ರೀತಿಯ ಸಾಧನೆ. ಯಾಕೆಂದರೆ ಕೋವಿಡ್ ಸಂದರ್ಭದಲ್ಲಿ ಈ ಗರ್ಭಿಣಿಯರನ್ನು ನಿರ್ವಹಣೆ ಮಾಡೋದು ಕೂಡ ದೊಡ್ಡ ಸವಾಲಾಗಿದೆ. ಈಗ ಲ್ಯಾಬ್ಗಳಿಗೆ ಹೋಗೋದು, ಪರೀಕ್ಷೆಗಳನ್ನು ಹಂತ ಹಂತವಾಗಿ ಪರೀಕ್ಷೆಗಳನ್ನು ಮಾಡಿಸ್ಬೇಕಾಗುತ್ತೆ, ದೊಡ್ಡ ಸವಾಲಾಗಿದೆ. ಆಮೇಲೆ ಒಂದು ವೇಳೆ ಗರ್ಭಿಣಿಗೆ ಪಾಸಿಟಿವ್ ಆಗಿಬಿಟ್ರೆ ಪರಿಸ್ಥಿತಿ ಏನಪ್ಪ ಅನ್ನುವಂಥದ್ದು ದೊಡ್ಡ ಸವಾಲು ಅನ್ನುವಂಥದ್ದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ವೈದ್ಯರ ತಂಡ ಪೋಷಕರಿಗೆ ಧೈರ್ಯ, ಹಾಗಾಗಿ ಹೆಚ್ಚು ಆತಂಕಕ್ಕೆ ಆ ಹೆಣ್ಮಗಳು ಒಳಗಾಗಿದ್ದರು, ಅವರಿಗೆ ಧೈರ್ಯ ತುಂಬುವಂಥ ಅದು ದೊಡ್ಡ ಸವಾಲೇ ಸರಿ. ಮಿಮ್ಸ್ನ ವೈದ್ಯರು ಆ ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆಯ ವಿವರ ಇಲ್ಲಿದೆ.
ಮಳವಳ್ಳಿ ತಾಲೂಕು ದಡದಪುರ ಗ್ರಾಮದ ಬಡ ಗರ್ಭಿಣಿ ಮಹಿಳೆಗೆ ಕೋವಿಡ್ ಸೋಂಕು ತಗುಲಿದ್ದು, ಮದುವೆಯಾಗಿ 8 ವರ್ಷದ ನಂತರ ಮಕ್ಕಳಿಲ್ಲದ ಆ ಕುಟುಂಬ ಸಂಕಟ ಅನುಭವಿಸಿತ್ತು ಎನ್ನಲಾಗಿದೆ. ಗರ್ಭಿಣಿಗೆ ಸೋಂಕು ತಗುಲಿದ್ದ ಹಿನ್ನೆಲೆಯಲ್ಲಿ ಆತಂಕಕ್ಕೆ ಒಳಗಾಗಿದ್ದ ಗರ್ಭಿಣಿ ಹಾಗೂ ಆಕೆಯ ಕುಟುಂಬಕ್ಕೆ ಧೈರ್ಯ ತುಂಬಿದ್ದ ವೈದ್ಯರು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮುಗಿಸಿದ್ದು ಸುಂದರವಾದ ಹೆಣ್ಣು ಮಗು ಜನನವಾಗಿದೆ. ಮಂಡ್ಯ ಜಿಲ್ಲಾಸ್ಪತ್ರೆಯ ಸ್ತ್ರೀರೋಗ ತಜ್ಞ ಡಾಕ್ಟರ್ ಯೋಗೇಂದ್ರ ಕುಮಾರ್ ನೇತೃತ್ವದ ತಂಡ ಸುಸೂತ್ರವಾಗಿ ಸರ್ಜರಿ ಮೂಲಕ ಹೆರಿಗೆ ಮಾಡಿಸಿ ಕೋವಿಡ್ ಆತಂಕದ ನಡುವೆಯೂ ಬಡ ಕುಟುಂಬದ ಸಂತಸಕ್ಕೆ ಕಾರಣವಾಗಿದೆ. ಡಾಕ್ಟರ್ ಯೋಗೇಂದ್ರ ಕುಮಾರ್ ಮತ್ತು ಡಾಕ್ಟರ್ ಇಶ್ರತ್ ನೇತೃತ್ವದ ವೈದ್ಯರ ತಂಡಕ್ಕೆ ಸಾರ್ವಜನಿಕರಿಂದ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದೆ.
ಜಿಲ್ಲೆಯಾದ್ಯಂತ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಅವರ ಪದಗ್ರಹಣ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದರು. ಅಲ್ಲಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕ್ರಮ ವೀಕ್ಷಣೆಗೆ ವ್ಯವಸ್ಥೆ ಮಾಡಿದ್ದರೆ, ಕೆಲವು ಕಡೆ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ನೇರ ಪ್ರಸಾರ ಕಾರ್ಯಕ್ರಮವನ್ನು ಕಾರ್ಯಕರ್ತರು ವೀಕ್ಷಿಸಿ ಸಂಭ್ರಮಿಸಿದರು. ಇದು ನಗರ ಮಾತ್ರ ಅಲ್ಲ, ಬಹುಶಃ ಪಾರ್ಟಿ ಒಂದು ವ್ಯವಸ್ಥೆ ಮಾಡಿಕೊಂಡಿದೆ. ಪ್ರತಿ ಹಳ್ಳಿಗಳಲ್ಲಿ, ಪಂಚಾಯಿತಿಯ ಮಟ್ಟಗಳಲ್ಲಿ ಎಲ್ಲ ಕಡೆ ಕಾರ್ಯಕ್ರಮಕ್ಕೆ LEDಗಳನ್ನು ಮಾಡಿ ಆ ಮೂಲಕ ಕಾರ್ಯಕ್ರಮ ವೀಕ್ಷಣೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿತ್ತು ಅನ್ನುವಂಥದ್ದು. ಹಾಗಾಗಿ ತುಂಬ ಕಡೆ ಬಹುಶಃ ಎಲ್ಲ ತಾಲೂಕುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ ಕಾರ್ಯಕ್ರಮ ಆಗಿದೆ. ಕಾರ್ಯಕ್ರಮ ಹೇಗಿತ್ತು ನೋಡ್ಕೊಂಬನ್ನಿ.
ಶ್ರೀರಂಗಪಟ್ಟಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಕ್ಷೇತ್ರದ ಉಸ್ತುವಾರಿ HR Bhaskar ಉದ್ಘಾಟಿಸಿದರು. ಪಕ್ಷದ ಮುಖಂಡ ಎಂ ಪುಟ್ಟೇಗೌಡ ಮಾತನಾಡಿ, ಡಿಕೆ ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರಾಗಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಚೈತನ್ಯ ತಂದಿದೆ. ಅವರ ನಾಯಕತ್ವದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನನಗನ್ಸುತ್ತೆ, ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಇದೇ ರೀತಿ ಕಾರ್ಯಕ್ರಮ ಮಾಡಬೇಕು.
ಈ ಸಂದರ್ಭದಲ್ಲಿ ಗುಣವಂತ, ಗಂಗಾಧರ್, ಚಂದ್ರಶೇಖರ್, ಭಾಸ್ಕರ್, ಗೋಪಾಲಗೌಡ, ನಾರಾಯಣ್ ಸೇರಿದಂತೆ ಇತರರು ಹಾಜರಿದ್ದರು. ನಾಗಮಂಗಲ ತಾಲೂಕಿನಲ್ಲಿ ಡಿಕೆ ಶಿವಕುಮಾರ್ ಪದಗ್ರಹಣ ವೀಕ್ಷಣೆಗೆ ಮೋಡ ಮುಸುಕಿದ ವಾತಾವರಣ, ತುಂತುರು ಮಳೆ, ಏಕಾದಶಿ ಉಪವಾಸ ಎಲ್ಲವೂ ಸೇರಿ ಜನರು ಬಾರದೆ ಗ್ರಹಣ ಹಿಡಿದಂತಾಯಿತು. ಕೊರೋನಾ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸಬೇಕಾದ ಅನಿವಾರ್ಯತೆಯಲ್ಲಿ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ಕಣ್ತುಂಬಿಕೊಳ್ಳಲು ಆಯಾ ತಾಲೂಕಿನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ಟಿವಿ ಪರದೆಯನ್ನಿಟ್ಟು ವೀಕ್ಷಿಸಲು ಮಾಜಿ ಶಾಸಕ ಚೆಲುವರಾಯಸ್ವಾಮಿ ನೇತೃತ್ವದಲ್ಲಿ ಕಾರ್ಯಕ್ರಮ ರೂಪಿಸಿತ್ತು. ಪಟ್ಟಣದ ಅಲ್ಪಸಂಖ್ಯಾತರ ಬಡಾವಣೆಗಳಲ್ಲಿ ಮಾತ್ರ ಕಾರ್ಯಕರ್ತರು ತುಂಬಿದ್ದು, ಬ್ರಹ್ಮದೇವರಹಳ್ಳಿ, ಚೀನ್ಯ, ದೊಡ್ಡ ಚಿಕ್ಕನಹಳ್ಳಿ, ಲಾಳನಕೆರೆ, ಸಾರೆಮೇಗಲಕೊಪ್ಪಲು ಗ್ರಾಮಗಳಲ್ಲಿ ಜನ ಬಾರದೆ ಖಾಲಿ ಕುರ್ಚಿಗಳು ಕಣ್ಣಿಗೆ ಕಾಣುತ್ತಿದ್ದವು. ಕಾರ್ಯಕ್ರಮ ಹಲವಾರು ಟಿವಿಗಳಲ್ಲಿ ಲೈವ್ನಲ್ಲಿ ವೀಕ್ಷಿಸಲು ಏರ್ಪಾಡಾಗಿತ್ತು. ಸುರೇಶ್ ಗೌಡರ ಸಹೋದರನ ಒಡೆತನದಲ್ಲಿರುವ ಕೇಬಲ್ ನೆಟ್ವರ್ಕ್ ಬೆಳಿಗ್ಗೆ 9 ಗಂಟೆಗೆ ಕೇಬಲ್ ಕಟ್ಟಾಗಿದ್ದು ಹಲವಾರು ಜನ ಕಾರ್ಯಕ್ರಮ ವೀಕ್ಷಿಸಲಾಗಲಿಲ್ಲ. ಕಾರ್ಯಕ್ರಮದಲ್ಲಿ ಕೃಷ್ಣೇಗೌಡ, ರಮೇಶ್, ಮಂಜೇಶ್, ರವಿಕಾಂತೇಗೌಡ, ಚಂದ್ರು ಮುಂತಾದವರು ಹಾಜರಿದ್ದರು. ಮಳವಳ್ಳಿ ತಾಲೂಕು ಲಿಂಗಪಟ್ಟಣ ಗ್ರಾಮದಲ್ಲಿ ಡಿಕೆ ಶಿವಕುಮಾರ್ ಪದಗ್ರಹಣ ಕಾರ್ಯಕ್ರಮ ವೀಕ್ಷಿಸಲು ವಾಲ್ ಹಾಕಿ ಗ್ರಾಮಸ್ಥರಿಗೆ ಅವಕಾಶ ಮಾಡಲಾಗಿತ್ತು. ಮಳವಳ್ಳಿ ತಾಲೂಕು ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಗಂಗಾಧರ್ ಅವರು ಮಾತನಾಡಿ, ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರಿಗೆ ಅಭಿನಂದನೆಗಳು. ಕೊರೋನಾ ವೈರಸ್ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಗುಂಪುಗಾರಿಕೆ ಆಗಬಾರದು ಎಂಬ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಪದಗ್ರಹಣ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಗ್ರಾಮದಲ್ಲಿ ವಾಲ್ ಆಯೋಜನೆ ಮಾಡಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಬಸವರಾಜೇಗೌಡ, ಕೃಷ್ಣಪ್ಪ, ಶೇಖರ್, ಶಿವನಂಜು, ಕೃಷ್ಣ, ಶಿವಲಿಂಗು ಹಾಜರಿದ್ದರು. ಕೆಆರ್ಪೇಟೆ ತಾಲೂಕಿನಾದ್ಯಂತ ಡಿಕೆ ಶಿವಕುಮಾರ್ ಅವರ ಪ್ರತಿಜ್ಞಾವಿಧಿ ಕಾರ್ಯಕ್ರಮವನ್ನು ಅವರ ಅಭಿಮಾನಿಗಳು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ರಾಮಕೃಷ್ಣೇಗೌಡ, ನೂತನವಾಗಿ ಕೆಪಿಸಿಸಿ ಸಾರಥ್ಯವನ್ನು ಸ್ವೀಕರಿಸಿದ ಡಿಕೆ ಶಿವಕುಮಾರ್ ಅವರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತಷ್ಟು ಬಲಿಷ್ಠವಾಗುವುದು ಮತ್ತು ಅಧಿಕಾರಕ್ಕೆ ಬರುವುದು ನಿಶ್ಚಿತ ಎಂದರು. ಈ ಸಂದರ್ಭದಲ್ಲಿ ವಿನೋದಮ್ಮ, ದೇವೇಗೌಡ, ಅಶೋಕ್, ಯಶೋದಮ್ಮ ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಗ್ರಾಮದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕರಾಗಿರುವ ಡಿಕೆ ಶಿವಕುಮಾರ್ ಅವರ ಪದಗ್ರಹಣ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಕಾರ್ಯಕರ್ತರು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ದಿವಾಕರ್ ಅವರು, ನಮ್ಮ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಮತ್ತು ಟ್ರಬಲ್ ಶೂಟರ್ ಎಂದೇ ಖ್ಯಾತಿ ಪಡೆದಿರುವ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕಗೊಂಡು ಇಂದು ಪದಗ್ರಹಣ ಮಾಡುತ್ತಿದ್ದಾರೆ. ಈ ವಿಷಯ ನಮಗೆಲ್ಲ ಸಂತೋಷ ತಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿಟ್ಟು, ದಿವಾಕರ್, ರಮೇಶ್, ಶ್ರೀನಿವಾಸ್, ಕೃಷ್ಣೇಗೌಡ, ಮಂಜುನಾಥ್ ಉಪಸ್ಥಿತರಿದ್ದರು.
ನಾಗಮಂಗಲದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೊಪ್ಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪದಗ್ರಹಣ ಕಾರ್ಯಕ್ರಮ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿವಾಕರ್, ಈ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಶುಭ ದಿನ, ರಾಜ್ಯದ ಯುವಕರಿಗೆ ಡಿಕೆಶಿ ಪದಗ್ರಹಣ ಶಕ್ತಿ ತುಂಬಿದೆ ಎಂದರು. ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದಲ್ಲಿ ಡಿಕೆಶಿ ಅವರ ಪದಗ್ರಹಣ ಸಮಾರಂಭದ ನೇರ ವೀಕ್ಷಣೆಗೆ ಮಾಜಿ ಸಚಿವ ನರೇಂದ್ರ ಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಡಿಕೆ ಶಿವಕುಮಾರ್ ಅವರ ಪದಗ್ರಹಣ ಸಮಾರಂಭ ಒಂದು ಐತಿಹಾಸಿಕ ದಾಖಲೆ, ಜೊತೆಗೆ ಒಂದು ದೊಡ್ಡ ಇತಿಹಾಸವನ್ನು ಸೃಷ್ಟಿಸಿದೆ ಎಂದು ಬಣ್ಣಿಸಿದರು.
ಇದೊಂದು ವಿಭಿನ್ನವಾದಂಥ ಎಲ್ಲ ಮುಖಂಡರು ಬೆಂಗಳೂರಿನಲ್ಲಿದ್ದರೆ ಪ್ರತಿಯೊಬ್ಬ ಸ್ಥಳೀಯ ಮುಖಂಡ ಮತ್ತು ಕಾರ್ಯಕರ್ತರೆಲ್ಲರೂ ಅವರವರ ಪಂಚಾಯಿತಿ ಮಟ್ಟದಲ್ಲೇ, ಅವರವರ ವಾರ್ಡ್ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ನೋಡಿದ್ದಾರೆ. ಇದಕ್ಕೂ ಮೀರಿದಂತೆ ಸಾಕಷ್ಟು ಜನ, ಲಕ್ಷಾಂತರ ಜನ ಪ್ರತಿ ಮನೆಗಳಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಹರೀಶ್ ಬಾಬು ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು. ಪಾಂಡವಪುರದ ಯುವ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಅವರ ಪದಗ್ರಹಣ ಕಾರ್ಯಕ್ರಮ ವೀಕ್ಷಣೆ ಮಾಡಿದರು.
ಸಮಾಜದಲ್ಲಿ ಸೌಹಾರ್ದತೆ, ಸಮಾನತೆ ಮೂಡಿಸಲು ಪಕ್ಷದ ಸಂವಿಧಾನ,
ಸಮಾಜದಲ್ಲಿ ಸೌಹಾರ್ದತೆ, ಸಮಾನತೆ ಮೂಡಿಸಲು ಪಕ್ಷದ ಸಂವಿಧಾನ, ತತ್ವ ಸಿದ್ಧಾಂತ.
ತತ್ವ ಸಿದ್ಧಾಂತ.
ಈ ಸಂದರ್ಭದಲ್ಲಿ ಮಂಜುನಾಥ್, ಮೋಹನ್, ಗುಣಶೇಖರ್, ಶ್ರೀಧರ್, ನವೀನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆಯಲ್ಲಿ ಮಂಡ್ಯ ಹಾಲು ಒಕ್ಕೂಟದಿಂದ ರಾಸುಗಳಿಗೆ 2020-21ನೇ ಸಾಲಿನ ವಿಮಾ ಯೋಜನೆಗೆ ಚಾಲನೆ ನೀಡಲಾಯಿತು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ನಿರ್ದೇಶಕ ನೆಲ್ಲಿಗೆರೆ ಬಾಲು, ಈ ಸಾಲಿನ ವಿಮಾ ಯೋಜನೆ ಪ್ರಾರಂಭವಾಗಿದ್ದು ಹೆಸರನ್ನು ನೋಂದಾಯಿಸಿ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವುದರ ಜೊತೆಗೆ ಹಾಲು ಒಕ್ಕೂಟದ ಸದಸ್ಯರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಲವಾರು ಸೌಲಭ್ಯಗಳಿವೆ. ಇದರ ಬಗ್ಗೆ ಕಾರ್ಯದರ್ಶಿಯವರನ್ನ ಸಂಪರ್ಕಿಸಿ ಅದರ ಉಪಯೋಗ ಪಡೆದುಕೊಳ್ಳುವುದರ ಜೊತೆಗೆ ಉತ್ತಮ ಹಾಲು ಸರಬರಾಜು ಮಾಡಿ ಒಕ್ಕೂಟದ ಬೆನ್ನೆಲುಬಾಗಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರವಿ, ದೇವರಾಜ್, ಡಾಕ್ಟರ್ ಕೃಷ್ಣಮೂರ್ತಿ ಮುಂತಾದವರಿದ್ದರು.
ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಡ್ಯ ಜಿಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ವತಿಯಿಂದ ಒಕ್ಕೂಟದ ಅಧ್ಯಕ್ಷರಾದ ಬಾಣಸವಾಡಿ ನಾಗಣ್ಣ ಅವರ ನೇತೃತ್ವದಲ್ಲಿ ತಾಲೂಕು ಗ್ರಾಮ ಪಂಚಾಯಿತಿ ಸದಸ್ಯರ ಸಭೆ ನಡೆಯಿತು. ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ನಮ್ಮನ್ನೇ ಮುಂದುವರಿಸಿ ನಮ್ಮನ್ನೇ ಮುಂದುವರಿಸಿ ಅಂತ. ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಮತ್ತು ಚುನಾವಣೆ ಮಾಡೋದು ಬೇಡ, ಸಾಧ್ಯವಾದರೆ ಚುನಾವಣೆ ಮಾಡಿ, ಚುನಾವಣೆ ಮಾಡದೆ ಹೋದರೆ ನಮ್ಮನ್ನೇ ಸದಸ್ಯರಾಗಿ ಮುಂದುವರಿಸ್ಬಿಡಿ ಇನ್ನೊಂದಷ್ಟು ಕೋವಿಡ್ ಮುಗಿಯೋ ತನಕ ಅಂತ.
ಸರ್ಕಾರ ಅದನ್ನು ಯಾವ ರೀತಿ ಪರಿಗಣಿಸುತ್ತೋ ಗೊತ್ತಿಲ್ಲ. ಅವರೇನೋ ಹೇಳಿದ್ದಾರೆ, ನೋಡ್ಕೊಂಡು ಬನ್ನಿ ಏನು ಹೇಳಿದ್ದಾರೆ ಅಂತ.
ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿಗಳಿಗೆ ಆಡಳಿತಾಧಿಕಾರಿಗಳ ನೇಮಕ ಮಾಡುವುದನ್ನು ಕೂಡಲೇ ಕೈಬಿಡಬೇಕು. ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನೇ ಚುನಾವಣೆ ನಡೆಯುವವರೆಗೆ ಮುಂದುವರೆಸಬೇಕು. ಆದಷ್ಟು ಬೇಗ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ನಡೆಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಬೇಕು ಎಂದರು.
ಅದು ಚುನಾವಣೆ ಬಿಟ್ಟಂತ ವಿಚಾರ. ನೀವು ಯಾವ ಥರ ಮಾಡ್ಕೊಂಡ್ರಪ್ಪ ಚುನಾವಣೆ, ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಳ್ಳಿ. ಚುನಾವಣಾ ಆಯೋಗ ಮಾಡಬೇಕಾಗಿತ್ತು, ತಪ್ಪು ಮಾಡಿದೆ. ಇನ್ನಾದರೂ ಯಾವಾಗಲಾದ್ರೂ ಮಾಡಿ. ನೀವು ಮಾಡೋಕ್ಕಿಂತ ಮುಂಚಿತವಾಗಿ ಅಲ್ಲಿ ತನಕ ಖಾಲಿ ಬಿಡಬೇಡಿ ಈ ಚೇರ್ಗಳನ್ನ. ನಾವು 5 ವರ್ಷ ಆಡಳಿತ ಮಾಡ್ತಾ ಬಂದಿದ್ದೀವಿ. 5 ವರ್ಷದ ಹಿಂದೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಗೆ ಓಟ್ ಕೊಟ್ಟು ನಮ್ಮನ್ನು ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಕಳಿಸಿದ್ದಾರೆ ಜನ. ನಮ್ಮನ್ನೇ ಆ ಮುಂದಿನ ಚುನಾವಣೆ ತನಕ ಮುಂದುವರಿಸಿ ಅಂತೇಳಿ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ.
ಸಭೆಯಲ್ಲಿ ಸುರೇಶ್ ಕುಮಾರ್ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು.
ರಾಜ್ಯದಾದ್ಯಂತ ಕೊರೋನಾ ವೇಗವಾಗಿ ಹರಡುತ್ತಿರುವ ಹಿನ್ನೆಲೆಯಲ್ಲಿ ನಾಗಮಂಗಲದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯಲ್ಲಿ ಕಟ್ಟುನಿಟ್ಟಿನ ನಿಯಮಗಳನ್ನು ಅನುಸರಿಸಲಾಗುತ್ತಿದೆ.
ಕಚೇರಿಯ ಪ್ರವೇಶ ದ್ವಾರದಲ್ಲಿ ಸಾರ್ವಜನಿಕರನ್ನು ಒಳಗೆ ಬಿಡದೆ ಪ್ರತಿನಿತ್ಯ 3 ಬಾರಿ ಕಚೇರಿ ಮುಂಭಾಗ ಮತ್ತು ಒಳಗೆ ಸ್ಯಾನಿಟೈಸರ್ ಸಿಂಪಡಿಸಲಾಗುತ್ತಿದೆ. ಜೊತೆಗೆ ನಗದು ರೂಪದಲ್ಲಿ ಹಣವನ್ನು ಪಡೆಯದೆ ಡಿಜಿಟಲ್ ರೂಪದಲ್ಲಿ ಪಾವತಿಸಲು ಸೂಚಿಸಲಾಗಿದೆ. ಅಲ್ಲದೆ ಫೋಟೋ ತೆಗೆಸಲು ಮತ್ತು ಅದಕ್ಕೆ ಮುಂಚೆ ಕುಳಿತುಕೊಳ್ಳುವ ಸ್ಥಳವನ್ನು ಸ್ಯಾನಿಟೈಸರ್ ಸಿಂಪಡಿಕೆ ಮಾಡಿ ಮುನ್ನೆಚ್ಚರಿಕೆ ವಹಿಸಿದ್ದು, ಪ್ರತಿಯೊಂದು ಕೌಂಟರ್ನಲ್ಲೂ ಸ್ಯಾನಿಟೈಸರ್ ಇಟ್ಟು ಅದರಿಂದ ಕೈ ತೊಳೆದುಕೊಂಡು ಗ್ರಾಹಕರು ನೀಡುವ ದಾಖಲೆಗಳನ್ನು ಪಡೆದುಕೊಳ್ಳಲಾಗುತ್ತಿದೆ. ಕಚೇರಿಯ ಅಧೀಕ್ಷಕ ಪ್ರಸಾದ್ ಮಾತನಾಡಿ, ಕಚೇರಿಗೆ 2 ತಾಲೂಕುಗಳಿಂದ ವಾಹನ ಚಾಲನಾ ಪರವಾನಗಿ ಪಡೆಯಲು ಹಾಗೂ ನವೀಕರಿಸಲು ಬರುವವರಿದ್ದು, ಕೊರೋನಾ ವೈರಸ್ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ಕೊರೋನಾ ನಿಯಮಗಳನ್ನು ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆಯಲ್ಲಿ ಈ ನಿರ್ಧಾರ ತಳೆದಿದ್ದು, ಸಾರ್ವಜನಿಕರು ಒಳ ಪ್ರವೇಶಿಸುವ ಮುಂಚೆ ಸ್ಯಾನಿಟೈಸರ್ ಅನ್ನ ನೀಡಲಾಗುತ್ತಿದೆ ಎಂದರು.
ಕಚೇರಿಯನ್ನು ದಿನಕ್ಕೆ 2 ಬಾರಿ ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ. ಕಚೇರಿಯಲ್ಲಿ ಕಲಿಕಾ ಲೈಸೆನ್ಸ್ ನೀಡುವುದಕ್ಕಾಗಿ ಪ್ರತ್ಯೇಕ ಕೌಂಟರ್ಗಳನ್ನು ತೆಗೆದು ಜನ ಕಚೇರಿಯ ಹೊರಗಿನಿಂದಲೇ ಗಣಕಯಂತ್ರವನ್ನು ಆಪರೇಟ್ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಶುಲ್ಕ ಪಾವತಿ ಕೌಂಟರ್ನಲ್ಲಿ ಆನ್ಲೈನ್ನಲ್ಲಿ ಒಂದು ಡಿಜಿಟಲ್ ಪಾವತಿ ಮೂಲಕ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ, ನಗದನ್ನು ಸ್ವೀಕಾರ ಮಾಡ್ತಾ ಇಲ್ಲ. ಅದೇ ರೀತಿ ಕಚೇರಿಗೆ ಒಳಗೆ ಬರುವುದನ್ನು ನಿಷೇಧ ಮಾಡಿ ಈ ಕಚೇರಿಯ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನು ಪ್ರತ್ಯೇಕವಾಗಿ ನೀಡಿದ್ದೇವೆ.
ಮಳವಳ್ಳಿ ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಗೆ ಕೊರೋನಾ ಸೋಂಕು ವ್ಯಾಪಕವಾಗಿ ಹರಡುತ್ತಿರುವ ಕುರಿತು ಕಳವಳ ವ್ಯಕ್ತಪಡಿಸಿರುವ ತಾಲೂಕಿನ ಕುಂದೂರು ರಸಸಿದ್ದೇಶ್ವರ ಮಠದ ಶ್ರೀ ನಂಜುಂಡೇಶ್ವರರವರು ಜನರು ಕೋವಿಡ್ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮೂಲಕ ಮಹಾಮಾರಿ ರೋಗವನ್ನು ನಿಯಂತ್ರಿಸಲು ಸಹಕಾರ ನೀಡಬೇಕೆಂದು ಕೋರಿದ್ದಾರೆ.
ಕುಂದೂರು ಬೆಟ್ಟದ ತಪ್ಪಲಿನಲ್ಲಿರುವ ಮಠದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈವರೆಗೂ ನಗರ ಪಟ್ಟಣ ಪ್ರದೇಶಗಳಿಗೆ ಕಾಣಿಸಿಕೊಂಡಿದ್ದ ಈ ಸೋಂಕು ಇದೀಗ ಹಳ್ಳಿಗಳಿಗೆ ಹಬ್ಬುತ್ತಿರುವುದು ಗ್ರಾಮೀಣ ಭಾಗದ ಜನಜೀವನದ ಮೇಲೆ ಭಾರೀ ದುಷ್ಪರಿಣಾಮಗಳನ್ನು ಬೀರುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಇದರ ಜೊತೆಗೆ ಮಠದ ವತಿಯಿಂದ ಕೊರೋನಾ ಕುರಿತು ಜನಜಾಗೃತಿ ಮೂಡಿಸುವ ಹಾಗೂ ಜನರಿಗೆ ಮಾಸ್ಕ್ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದೆಲ್ಲ ಕಳೆಯವರೆಗೆ ಅವರು ಭಿನ್ನ ಆಗ್ತಿದ್ರು ಪರವಾಗಿಲ್ಲ, ಅವರು ಹೊರಗಡೆ ಓಡಾಡೋದು ಕಮ್ಮಿ ಮಾಡಿ ದೂರವಾಣಿ ಮುಖಾಂತರ ನಮ್ಮನ್ನು ಕರೆದ್ರು ಕೂಡ ದೂರವಾಣಿ ಕರೆಗೆ ನಾವು ಹೋಗಿ ಒಂದು ಅಲ್ಲಿ ಏನು ಕಾರ್ಯಕ್ರಮ ಇದನ್ನೇ ಅದನ್ನು ಅಂತರ ಕಾಪಾಡಿಕೊಂಡು ಮಾಡುವಂಥ ಕೆಲಸಕ್ಕೆ ನಾವು ರೆಡಿ ಇದ್ವಿ, ಮಾಡ್ತೀವಿ. ಯಾಕಂದ್ರೆ
ಇದೇ ಸಂದರ್ಭದಲ್ಲಿ ಪರಿಸರ ಪ್ರೇಮಿ, ಹತ್ತಾರು ಕೆರೆಗಳ ನಿರ್ಮಾತೃ ದಾಸನದೊಡ್ಡಿ ಕಾಮೇಗೌಡರನ್ನು ಮೊನ್ನೆಯಷ್ಟೇ ಪ್ರಧಾನಿ ಮೋದಿಯವರು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಶಂಸಿಸಿರುವ ಹಿನ್ನೆಲೆಯಲ್ಲಿ ಶ್ರೀಮಠದ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಲ್ಮನೆ ಕಾಮೇಗೌಡರು, ಇದೇ ಮಠದ ವತಿಯಿಂದ ನನಗೆ ಮೊದಲ ಸನ್ಮಾನ ದೊರಕಿತ್ತು, ಶ್ರೀಗಳ ಆಶೀರ್ವಾದ ನನ್ನನ್ನು ಇಷ್ಟು ಎತ್ತರಕ್ಕೆ ಬೆಳೆಯುವಂತೆ ಮಾಡಿತು ಎಂದರು.
ಯಡಿಯೂರಪ್ಪ ಅವ್ರು ಹೇಳಿದ್ರು, ನಿನಗೆ ಜಾಗ ಇಲ್ಲ ಸ್ವಾಮಿ ಅಂತ, ಜಾಗನೂ ತೆಗಿತೀವಿ, ಮತ್ತೆ ಮನೆಯೂ ಕಟ್ಸ್ಕೊಡ್ತೀವಿ, ಮತ್ತು 25 ಲಕ್ಷ ದುಡ್ಡನ್ನು ನಿಮ್ಮ ಕೆರೆ ಅಭಿವೃದ್ಧಿಗೆ ಕೊಡ್ತೀವಿ. ಆದಷ್ಟು ನಿನ್ನ ಮಗನಿಗೆ ಕೆಲಸ ಮಾಡಿಕೊಡೋದಕ್ಕೂ ಹೇಳ್ತಾ ಇದ್ದೀನಿ, ನಾವು ನಿಮ್ಮನ್ನು ಕೈ ಬಿಡುವುದಿಲ್ಲ ಕಾಮೇಗೌಡ.
ಈ ಸಂದರ್ಭದಲ್ಲಿ ಪುಟ್ಟಬುದ್ಧಿ, ಋಷಭೇಂದ್ರಪ್ಪ, ಬಬ್ರುವಾಹನ, ಗುರುಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದ ಗರೀಬಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಸುರೇಶ್ ಗೌಡ ಚಾಲನೆ ನೀಡಿದರು.
40 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಿದೆ, ಜನರು ಜಾಗೃತಿಯಿಂದ ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ದೆಹಲಿಯಿಂದ ಬರ್ತಾ ಇದೆ ಅಂತ ಒಂದು ವರದಿ ಇತ್ತು. ಅದಾದಮೇಲೆ ನಮ್ಮ ಮುಂಬೈಯಿಂದ ಬಂತು, ಈಗ ಪಕ್ಕದ ಬೆಂಗಳೂರಿಂದ ಬರ್ತಾ ಇದೆ. ಈಗ ನಮ್ಮಲ್ಲಿ ನಮ್ಮ ಸಂಪ್ರದಾಯ ಪ್ರಕಾರ ಒಂದು ಈ ಎಡೆ ಇರ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಳ್ಳಿ ಹಿರಿಯವರಿಗೆ. ಈ ಸಂದರ್ಭ ಉಪಯೋಗಿಸ್ಕೊಂಡು ಅವರೆಲ್ಲ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಹೆಚ್ಚು ಸೋಂಕು ಹರಡ್ತಕ್ಕಂಥ ಆತಂಕ ನಮಗೆಲ್ಲ ಇದೆ. ಅದನ್ನು ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದು.
ಮತ್ತೊಮ್ಮೆ ಹೆಡ್ಲೈನ್ಸ್.
ಕೆಪಿಸಿಸಿ ನೂತನ ಅಧ್ಯಕ್ಷರಾಗಿ ಡಿಕೆಸಿ ಪದಗ್ರಹಣ. ಜಿಲ್ಲೆಯಾದ್ಯಂತ ನೇರ ಪ್ರಸಾರ ವೀಕ್ಷಿಸಿದ ಕಾರ್ಯಕರ್ತರು ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳ ಮಹಾಪೂರ. ಕೊಳೆತು ನಾರುತ್ತಿರುವ ಮಂಡ್ಯ ತಾಲೂಕು ಕಚೇರಿ, ಎಲ್ಲೆಂದರಲ್ಲಿ ಬಿದ್ದಿರುವ ಅನುಪಯುಕ್ತ ವಸ್ತುಗಳು, ಕಂಡು ಕಾಣದಂತಿರುವ ಅಧಿಕಾರಿಗಳು. Swarna TV ವಿಶೇಷ ವರದಿ. ಆಯತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ದ್ವಿಚಕ್ರ ವಾಹನ, ಸ್ಥಳದಲ್ಲೇ ತಾಯಿ ಮಗು ದಾರುಣ ಸಾವು. ಮಂಡ್ಯದ ಗರುಡಹಳ್ಳಿ ಬಳಿ ಜರುಗಿದ ಘಟನೆ.
ಕೋವಿಡ್ ಸೋಂಕಿತ ಗರ್ಭಿಣಿ ಮಹಿಳೆಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ, ವೈದ್ಯ ಸಮುದಾಯಕ್ಕೆ ಪ್ರಶಂಸೆಯ ಮಹಾಪೂರ. ಮಗುವಿನ ಕೋವಿಡ್ ಪರೀಕ್ಷೆ ನಡೆಸುವ ಸಾಧ್ಯತೆ. ಮಂಡ್ಯದಲ್ಲಿ ಕೋವಿಡ್-19 ಕುರಿತು ಜಾಗೃತಿ ಕಾರ್ಯಕ್ರಮ, ಸೋಂಕು ತಡೆಗಟ್ಟಲು ಅಧಿಕಾರಿಗಳೊಂದಿಗೆ ಸಹಕರಿಸಿ ತಹಸೀಲ್ದಾರ್ ನಾಗೇಶ್ ಮನವಿ.
ಇದಿಷ್ಟು ಇವತ್ತಿನ ಸುದ್ದಿಗಳು. Swarna Tv, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.